ಆಡುವುದಲ್ಲಲ್ಲಿ ಹತ್ತಾರಿ ಕಂಡಿದ್ದೆ. ಓ ಏನೇ ಲಕ್ಷ್ಮಿ, ಹಿಂಗ್ ಕುತ್ಕೊಂಡು ಒಬ್ಳೆ ಹಾಡ್ ಹೇಳ್ತಾ ಕುಂತಿದ್ಯಲ್ಲ ತಾಯಿ? ಓ ಗುಂಡಕಯ್ಯ, ನೀನಾ? ಬಾ ಕುಂದ್ರು ಬಾ ಇಲ್ಲಿ. ಹ್ಞೂ, ನಿನ್ ಜೊತೆ ಕುಂತ್ ವಿಚಾರ ಹೇಳ್ಬೇಕು, ಬಾ ಕುಂತ್ಕವ. ನಿನ್ನನೇ ಕಾಯ್ತಿದ್ದೆ. ಹಾ, ನಮ್ಮ ಮಟ್ಟಿ ತಕ್ಕಿನ್ನ ಬಂದಿಲ್ವಲ್ಲಪ್ಪ ಬಂದಿಲ್ವಲ್ಲಪ್ಪ ಅಂತೇಳಿ. ಹೌದೇ, ಏನ್ ವಿಚಾರ ಲಕ್ಷ್ಮಿ? ನನಗ್ ಗೊತ್ತಿಲ್ದಿರೋದು ಅಂತದ್ದು ಏನ್ ನಡ್ದೈತಿ ಈ ಊರಾಗ? ಅಲ್ಲ ಕನಕಯ್ಯ, ರತ್ನಿ ಎಲ್ಲೋದ್ಲು? ರತ್ನಿ ಕಾಣ್ತಾನೆ ಇಲ್ಲ. ಈಗ ಅವ್ರ ಗಂಡ ಮನ್ಯಾಗ ಡಿವೋರ್ಸ್ ತಕಂದ್ರ ಅವಳಿಗೆ ಏನಾಯ್ತು? ಏನ್ ಹೇಳುದು ಲಕ್ಷ್ಮಿ, ಡಿವೋರ್ಸ್ನು ಕೊಡೋಲ್ರು, ಹೆಣ್ಣ ನೆಮ್ಮದಿಯಾಗೂ ಇಟ್ಕೊಳ್ರು. ಆ ಹೆಣ್ಮಗಿನ ನೋಡಿ ನೋಡಿ ನನಗೆ ಬ್ಯಾಸ ತೋಗ್ಬಿಟ್ಟದೆ. ಸುಮ್ಮನೆ ಎಲ್ಲಾರು ಕೊಡ್ಲಿ ಕೊಡ್ದೆ ಹೋಗ್ಲಿ, ಮದುವೆ ಮಾಡಿ ಕಳ್ಸ್ಬಿಡ್ಬೇಕನ. ನಾವು ಡಿವೋರ್ಸ್ ನೋಟಿಸ್ ಕಳಿಸ್ದಂಗೆಲ್ಲ ಅವರು ರಿಜೆಕ್ಟ್ ಮಾಡ್ತಾರಂತ, ಅದಕ್ಕೆ ಬೇರೆ ಕಡೆ ಎಲ್ಲಾರು ಮದುವೆ ಮಾಡ್ಬಿಡ್ತೀನಿ ಕಣ. ಯವ್ವ ಯವ್ವ, ನಾನು ನಿನ್ ಜೊತೆ ಏನೋ ಹೇಳಕ್ ಬಂದೆ ಕಣವ. ಯವ್ವ ಯವ್ವ. ಓ ರತ್ನಿ, ಏನಮ್ಮ ಅದು? ಏನವ, ಏನೋ ಹೇಳಕ್ ಬಂದಿನಿ ಹೇಳಕ್ ಬಂದಿನಿ ಅಂತ ಏನ್ ಹೇಳ್ ಮಗ? ಯವ್ವ ಯವ್ವ, ಬೆಂಗಳೂರಾಗ ಇದ್ರಾಗ ಫ್ಲಿಪ್ಕಾರ್ಟ್ ಕಂಪ್ನಿಯಾಗ ಕೆಲಸ ಕೊಡ್ತಾರಂತ ಕವ, ಹೋಗಿ ಸೇರ್ಕಂತೀನಿ ಕವ. ಒಂದ್ ವರ್ಷ ಕೆಲಸ ಮಾಡಿದ್ರೆ ರೊಕ್ಕನಾರು ಅಡ್ಜಸ್ಟ್ ಆಗುತ್ತಾ, ದುಡಿತೀನಿ ಕವ. ನಾನುವೇ ನನ್ನ ಕಾಲ್ ಮೇಲೆ ನಾನು ನಿಂತ್ಕಂತೀನಿ ಕವ, ನಾನು ದುಡಿಯಕ್ ಹೋಯ್ತೀನಿ ಕವ. ಹೌದೇ, ಫ್ಲಿಪ್ಕಾರ್ಟ್ ಅಂಗಡಿಯಾಗೆ? ಚೆನ್ನಾಗಿರುತ್ತಲ್ಲ ಕೆಲಸ? ಏಟ್ ಕೊಟ್ಟಾರಂತ ದಿನ ಅಲ್ವಾ? ಯಾಕೋ ಎಲ್ಲ ಸೇರಿ ಒಂದ್ 15-20 ಸಾವಿರ ಕೊಡ್ತಾರೆ ಕಕ್ಕ. ಊಟ ಬಟ್ಟೆ ಎಲ್ಲ ಅವ್ರದೇ ಇರುತ್ತಲ್ಲ, ಒಂದ್ 15-20 ಸಾವಿರ ಕೊಡ್ಬೋದೇನೋ. ಕೆಲಸ ಮಾಡ್ಕ ನಾವ್ ಹೆಂಗ್ ಕೆಲಸ ಮಾಡ್ತೀವಿ ಅದ್ರ ಮ್ಯಾಗ ನನ್ಗೇನ್ ಅನುಭವ ಇಲ್ವಲ್ಲ ಕೆಲ್ಸದ್ದು. 20,000 15,000 ಕೊಡ್ತಾರೇನೋ ಕನಕ ಮೊದ್ಲು ಮೊದ್ಲು. ಆಮ್ಯಾಗ 20-25 ಕೊಡ್ತಾರೆ. ಬೆಂಗಳೂರು ಬೀದಿಯಾಗ ಊಟ ಬಟ್ಟೆ ಎಲ್ಲ ಅವ್ರದೇ ಇರುತ್ತಲ್ಲ, ಹಿಡ್ಕೊಂಡು ಒಂದ್ 15 ಬರ್ಬೋದೇನೋ. ಯವ್ವ ತಾಯಿ, ನೀನ್ ಯಾವ ಊರಕ್ಕೂ ಹೋಗ್ಬೇಡ, ಏನು ಮಾಡ್ಬೇಡ. ಈ ಊರಾಗ ಇಟ್ಕೊಂಡು ನನ್ ಜೊತೆ ಹಾಕಿದ್ದೆ 100 ಮಂದಿ 100 ಮಾತಾಡ್ತಾರೆ. ನೋಡು ಗುಂಡಕ್ಕಯ್ಯನ ಮಗಳು ಆಟವಾ ಬುಟ್ವಾ ಅನ್ಕಂದು. ನೀನ್ ಬೆಂಗಳೂರು ಬೀದಿಯಾಕ ಹೋಗ್ಬಿಟ್ಟಿ ಅಂದ್ರ ಯವ್ವ ನನ್ನ ಈ ಊರಾಗ ಉಳಿಸೋದು ಜನಗಳು. ಯವ್ವ ಬೇಡ ತಾಯಿ ಬೇಡ. ನೀನೇನೆ ಗುಂಡಕಯ್ಯ, ನನ್ನ ಹುಡುಗರು ಬೆಂಗಳೂರಾಗ ಬೆಳಿತಿಲ್ಲೇನ? ನನ್ನ ಮಗ ಒಬ್ಬ ತಮ್ಮನವನೇ ಅಷ್ಟೇ ಕಂಟಿರವ. ಅದನ್ ಬಿಟ್ರೆ ಎಲ್ಲ ಹುಡುಗರು ಬೆಳಿತಿಲ್ಲೇನ? ಹಾ ಬೆಳಿತಾವ ತಕ್ಕ. ಹಾ ಬೆಂಗಳೂರು ಬೀದಿಯಾಗ ಕಳ್ಸಿದ್ರ ಉದಾರನಾರು ಆಯ್ತವ. ಇದೇ ಊರಾಕ ಇದ್ದು ಕೊರ್ಗಿ ಕೊರ್ಗಿ ಸತ್ತೋಬೇಕಾಯ್ತ ಹೆಣ್ಮಗ ಅಷ್ಟೇ ನೋಡ. ಲಕ್ಷ್ಮಿ, ನಿಂಗೆ ಅರ್ಥ ಆಗಕ್ಕಿಲ್ಲ, ಸುಮ್ಕಿರು. ಗಂಡನ್ ಬಿಟ್ಟು ಹೆಣ್ಮಕ್ಳು ಇವಾಗ ನಮ್ಮ ಹತ್ರನೇ ಇರ್ಬೇಕು, ಇಲ್ಲ ಅಂದ್ರೆ ಗಂಡ ಮನೆಯವರಾದ್ರೂ 100 ಮಾತಂತಾರ. ಬೇರೆ ಕಡೆ ಮದುವೆ ಮಾಡ್ಬೇಕು ಅಂತ ಇವನಿ. ನಾನು ಮದುವೆ ಮಾಡೋಕ್ಕಾದ್ದೇನ ಇವಳನ್ನ ಇಟ್ಕೊಂಡು ನೀನೇ ಅರ್ಥ ಮಾಡ್ಕೊ ಒಂಚೂರು. ಯಾಕೋ ಜನ ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದ್ರೂ ಮಾತಾಡ್ತಾರೆ. ಅದಕ್ಕೆ ನೀನು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನಿನ್ ಮಗಳು ಬಾಳ್ವೆ ನೀನೇ ಹಾಳು ಮಾಡ್ತೀಯೇನ? ಬೆಳಿಲಿ ಬಿಡು, ಎಲ್ಲ ಒಂದ್ ಕಡೆ ಕೆಲ್ಸಕ್ಕೆ ಹೋಗಿ ಉದ್ಧಾರ ಆಗುತ್ತಾ ಹೆಣ್ಮಗ. ಎದಕ್ ಹಂಗಾಡ್ತಿ? ಬೆಂಗಳೂರಾಗ ಹೋಯ್ತೀನಿ ಅಂತ ಅಂತೈತೆ, ಕಳ್ಸು. ಯವ್ವ ಯವ್ವ ಪ್ಲೀಸ್ ಕಣೆ ಯವ್ವ, ಪ್ಲೀಸ್ ಕಣೆ ಯವ್ವ, ಬೆಂಗಳೂರಾಗ ಕಳ್ಸೆ ಯವ್ವ, ಹೋಗ್ ಬರ್ತೀನಿ. ಬೇಕಾದ್ರೆ ನೀನು ಬಾ ನನ್ ಜೊತೆಗೆ, ಬೆಂಗಳೂರು ಬೀದಿಯಾಗಿರುವಂತೆ. ಬಾರೆ ಯವ್ವ, ಯವ್ವ ಯವ್ವ ಬಾರೆ ಯವ್ವ, ನನ್ ಕೆಲ್ಸಕ್ಕೆ ಸೇರ್ಕೊಳ್ಳೇಬೇಕು ಕಣವ್ವ.
ಅಲ್ಲ ಕಣಮ್ಮಿ ರತ್ನಿ, ಹಿಂಗ ಆಡಿದ್ರೆ ಹೆಂಗ ಹೇಳು? ಹಾ, ನಾ ಕೆಲ್ಸಕ್ಕೆ ಓನಾಬೇಕು ಓನಾಬೇಕು ಓನೇಬೇಕು ಅಂತ ಕುಂತಿರ್ತೀಯಲ್ಲ ತಾಯಿ. ಹಾ, ಹೆಂಗೋಯ್ತಿ ಏನ? ಒಪ್ಕ ನಿನ್ ಮತ್ ನೀನೇ ಒಪ್ಕ, ಹೋಗಕ್ಕಾರು ಆದದೆ. ಹಾ, ಜನ 100 ಮಂದಿ 100 ಮಾತಾಡ್ತಾರೆ ಕಮ್ಮಿ, ಬ್ಯಾಡ ಕಮ್ಮಿ. ಯವ್ವ, ಮಕ್ಳು ಒಂದ್ ಕೆಲ್ಸಕ್ಕೆ ಹೋಯ್ತಾಳೆ ಬಿಡ್ತಾಳೆ ದುಡಿತಾಳೆ ಅಂದ್ರೆ ಒಪ್ಕೊಳ್ಳೋದೇ ಇಲ್ಲಲ್ಲವ. ನನ್ ಮಗ್ಳು ಮುಂದೆ ಬರ್ಲಿ ಅನ್ನೋದು ನಿನ್ಗೂ ಆಸೆ ಇಲ್ಲಲ್ಲವ.
ಓ ಏನೇ ರತ್ನಿ, ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ಟಿಯಾ? ಕೆಲ್ಸಕ್ಕೆ ಸಿಕ್ಕೈತೆ ನಂಗೆ, ಎಲ್ಲ ಹೋಗ್ತೀನಿ ಅಂತಿದ್ದೆ, ಹೋದೆ. ಹ್ಞೂ, ರೋಡಾಗೆಲ್ಲ ಹೇಳ್ಕೊಂಡು ಸಾರ್ಕೊಂಬಂದಲ್ಲವ ಡಂಗೂರ್ವ, ನಂಗೆ ಕೆಲಸ ಸಿಗುತ್ತೆ, ನಾನೆಲ್ಲ ಸೇರ್ಕೊಂತೀನಿ, ನಾನು ದುಡಿತೀನಿ ನಾನು ದುಡಿತೀನಿ ನಾನು ದುಡಿತೀನಿ ಅಂತ.
ಹಾ, ನನ್ ಮಗಳು ಹೋದ್ರೆ ಕೆಲ್ಸಕ್ಕ ಕುಂಕ್ ಮಾತಾಡುಮ ಅಂತ ಕಾಯ್ತಿದ್ಯೇನೋ ಅಲ್ಲ ನೀನು? ಹಾ, ನನ್ ಮಗಳು ಕೆಲ್ಸಕ್ಕೆ ಹೋದ್ರ ಹಾ ಎಲ್ಲೋಗಿರ್ತಿ ಅಂತ ಹೇಳಿದ್ದೇನೆ ರತ್ನಿ ನೀನು. ಆಗ್ಲಿ ಊರಾಗೆಲ್ಲ ಡಂಗುರ ಸರ್ಕ ಬಂದಿ ಏನ? ಹಾ, ನಮ್ಮವ್ವ ಒಬ್ಬ ಅಕ್ಕಿ ಅವಳ, ನಮ್ಮವ್ವ ಒಪ್ಪಿದ್ರೆ ಹೋಯ್ತೀನಿ, ಒಪ್ಪಿಲ್ಲ ಅಂದ್ರೆ ಹೋಗಲ್ಲ ಅಂತ ಹೇಳಿಲ್ಲ ನೀನು? ಯವ್ವ, ಅವ್ರ ಮಗಳು ಮಾತಾಡ್ಕೊಂಡ್ ನಿಂತಿದ್ಲ ತನು, ಆಕಿ ಜೊತೆ ಏನೋ ಅಂತಿದ್ದೆ ಅಷ್ಟೇ. ಹ್ಮ್, ಸಿಕ್ಕಿದ್ರೆ ಎಲ್ಲಾರು ಹೋಗ್ತೀನಿ, ನಮ್ಮವ್ವ ಒಪ್ಕೊಂಡ್ರೆ ಮಾತ್ರ ಅಂತಾನೆ ಅಂದಿರೋದು, ನಾನೇನು ಹೋಗ್ತೀನಿ ಅಂತ ಅಂದಿಲ್ಲ ಕಣವ್ವ. ಹ್ಮ್, ಅವ್ರ ಮಗಳಿಗೂ ಸಿಕ್ಕದೆ ಕೆಲ್ಸ, ಅವರು ಕಳಿಸ್ತೀನಿ ಅಂತ ಅಂತವ್ರ. ಯವ್ವ ತಾಯಿ, ಹಾ, ತಾನ್ ಕೆಡದಲ್ದಂತೆ ಹೊಲ ಎಲ್ಲ ಕೆಡಿಸು ಕೋತಿ ಅಂದಂಗ ನಿಂಗೆ ಯಾವ್ದು ಬೇಕಾಗಿಲ್ಲ. ಬೆಂಗಳೂರು ಬೀದಿ ಯಾಕ ಒಬ್ಳನ್ನೇ ಕಳ್ಸಕ್ಕಿಲ್ಲ, ಮಂದಿ ಜೊತೆಗ್ ಮಾಡಿ ನಿನ್ನಂತೂ ಕಳ್ಸಕ್ಕಿಲ್ಲ ನಾನು. ಬೇಡ ಅಂದ್ರೆ ಬೇಡ. ಹಾ, ಅವ್ರು ಹೋಗ್ಲಿ, ಅವ್ರ ಮಕ್ಳು, ಅವ್ರ ಮಕ್ಳಿಗ ಮದ್ವೆ ಆಗಿಲ್ಲ ಏನಿಲ್ಲ, ಹೋದ್ರುವ ನಡೀತಾ. ಹಾ, ಅವ್ರ ಚಿಕ್ಕವರೆಲ್ಲ ಬೆಂಗಳೂರಕ್ಕ ಅವ್ರು ಹೋದ್ರ ನಡೆಯುತ್ತ. ನಿನ್ಗೆ ಯಾರಿದಾರು ನೆಂಟ್ರು ಬಳಗ ಬಂಧು ಬಳಗ ಎಲ್ಲ. ಹಾ, ನಿಂಗೇನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾನ್ ನೋಡ್ಕೊಂಡ್ ಕುಂದ್ರು ನಾವು ಹೋಗ್ಬೇಡ ಅಂದ್ರೆ ಹೋಗ್ಬೇಡ, ಅವ್ರವ್ರ ಮಾತ್ ಕಟ್ಕೊಂಡ್ ನೀನು.
ಅಲ್ಲ ಕಣೆ ಗುಂಡಕ್ಕಯ್ಯ, ನಿನ್ನ ಮಾತಿನ ಅರ್ಥ ಏನು? ಹಾಂ, ನಾವು ನಾವು ಕೆಟ್ಟವರು ಅನ್ನೋ ಥರ ಮಾತಾಡ್ತೀಯಲ್ಲ ನೀನು. ಹಾಂ, ಹಿಂಗೆ ಮಾತಾಡಕ್ಕೆ ಹೋಗ್ಬೇಡ ನೀನು. ಹಾಂ, ನನ್ನ ಮಗಳು ಹೋಗ್ತಾಳೆ ಅಂದ್ರೆ ನಿನ್ನ ಮಗಳನ್ನ ಎಳ್ಕೊಂಡು ಹೋಗ್ತೀನಿ ಅಂತ ಅಂದಿಲ್ಲ ನಾನು. ನಿನ್ನ ಮಗಳನ್ನ ಬಾ ಅಂತ ನನ್ನ ಮಗಳು ಏನು ಕರ್ದಿಲ್ಲ. ಹಾಂ, ಕೆಲಸ ಸಿಕ್ಕದೆ ನೋಡು ಅಂತ ಅಂದಿಲ್ಲ ಅಂತ ನೋಡೋಣ, ಇಬ್ರು ಒಟ್ಟಿಗೆ ಹೋಗ್ತಾರೆ ಬರು. ಹಾಂ, ಅದಕ್ಕೆ ಯಾಕೆ ಹಂಗೆ ಆಡ್ತಿ? ನಮಗೆ ನೆಂಟ್ರವ್ರು ಅಂದ್ಬಿಟ್ಟು ನೆಂಟ್ರ ಮನೆಗೆ ಕಳಿಸ್ತಾವಿ, ಕೆಲ್ಸಕ್ಕೆ ತಾನೇ ಕಳಿಸ್ತಿರೋದು. ಹೋಲಿ ತಕ.
ನಿನ್ಗ ಜಾಸ್ತಿ ಅರ್ಸಕ್ ಬರ್ಬೇಡ ನನ್ಗ. ಹಾ, ನನ್ ಮಗಳ ಜೀವನ ಹಾಳಾಗ್ತಿದ್ದ ಹೆಂಗೋ ಕಾಪಾಡ್ಕೊಂಡಿವ್ನಿ ನಾನು. ಇನ್ಮ್ಯಾಗ ನೀನು ನನ್ ಜೊತೆ ಮುಂದೆ ಅರ್ಸಕ್ ಬಂದಿ ಅಂದ್ರ ದೊಡ್ಡ ದೊಡ್ಡ ಮಾತ ಬರ್ತಾವ ಬಾಯಾಗ. ನಾನ್ ಕಳ್ಸಕ್ಕಿಲ್ಲ ಅಂದ್ರೆ ಕಳ್ಸಕ್ಕಿಲ್ಲ, ನಿನ್ ಮಗಳು ನೀನ್ ಕಳ್ಸ್ಕ. ಏ ರತ್ನಿ, ನೀ ಏನಾರು ಕೆಲ್ಸಕ್ ಪಲ್ಸಕ್ ಹೋಯ್ತೀನಿ ಅಂದ್ರೆ, ಬೆಂಗಳೂರು ಬೀದಿಯಾಕ ಹೋಯ್ತೀನಿ ಅಂದ್ರೆ ನನ್ನ ಹೆಣದ ಮೇಲೆ ಹೋಗ್ಬೇಕು, ನನ್ ಮಗಳು ಸತ್ತೋದ್ಲು ಅಂತ ತಿಳ್ಕೊಂಡ್ಬಿಡ್ತೀನಿ. ಯಾವತ್ತು ನಮ್ಮ ಮನ್ಯಾಗ ಬರುಕ್ ಕುಡ್ದು ನೀನು ಎಷ್ಟಾರು ದುಡಿ ಏನಾರು ಮಾಡ್ಕ, ನಾನ್ ನೀನು ಸೇರ್ಸಕ್ಕಿಲ್ಲ, ನೀನ್ ಬರುಕ್ ಕುಡ್ದು ಅಷ್ಟೇ. ಏ ರತ್ನಿ, ನಾನು ಅಷ್ಟೇ ಹೇಳೋದು ಕಮ್ಮಿ. ಹಾ, ಅಕ್ಕ ಅಂತ ಮರ್ಯಾದೆ ಕೊಟ್ಟೆ, ಅಕ್ಕ ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂತಿರ್ತಿ. ಯಾವುದೇ ಕಾರಣಕ್ಕೂ ಬೇಡ, ಮಂದಿ ಮಾತ್ ಕಟ್ಟಿ ನೀನು ಹೋಗಕ್ ಹೋಗ್ಬೇಡ. ಹಾ, ಅವ್ರವ್ರ ಮಕ್ಳ ಜೊತೆ ಅಂತೂ ಹೋಗ್ಲೇಬೇಡ. ಒಬ್ಬಾಕಿನ ಹೋಯ್ತಾಳೇನೋ ಬಿಡು, ದುಡಿಲಿ. ಹಾ, ಗಟ್ಗಿಟ್ಟಿ ಹಂಗ ಯಾರು ಹೋಗ್ದಂಗ ಅಂತ ಅನ್ಕಂಡೆ ನೀನ್ ಮಂದಿ ಕೇಳ್ಕೊಂಡು ಹೋಯ್ತಿ ಏನ? ನಿನ್ಗೇನೆ ಕಮ್ಮಿ ಆಗಿರೋದು? ನಿಮ್ಮವ್ವ ನಿಮ್ಮಪ್ಪ ದುಡ್ಕೊಂಬಂದ್ ಹಾಕ್ತಾರ, ನಿನ್ಗೇನ್ ಕಮ್ಮಿ ಆಗೈತಿ? ನಿಂಗ್ ಬೇರೆ ಕಡೆ ಮದುವೆ ಮಾಡ್ತೀನಿ ಅಂತ ಬೇರೆ ಅಂತಾರ ಈಗಿನ ಕಾಲದವ್ರಾಗ ಇಟ್ಕೊಂಡು. ಹಾ, ಇನ್ನೇನ ಬೇಕಾಗಿರೋದು ನಿನ್ಗ? ನಿನ್ ಬೇಕಾಗಿಲ್ಲ ಯಾವ ಕೆಲ್ಸನೂ ಏನೋ ಸುಮ್ಕುದ್ರು. ಅಲ್ಲ ಕಣ್ ಲಕ್ಷ್ಮಕ್ಕಯ್ಯ, ನೀನು ಹಿಂಗೆ ಆಡ್ತೀಯ ಲಕ್ಷ್ಮಕ್ಕಯ್ಯ. ಕೆಲ್ಸಕ್ಕೆ ಹೋದ್ರೆ ತಾನೇ ಅಪ್ಪ ಅವ್ವ 2 ದಿನ ನೋಡ್ಕಂತಾರ. ಹಾ, ಅವ್ರಿರೋವರೆಗೂ ನೋಡ್ಕಂತಾರ. ಆಮ್ಯಾಗ ನನ್ ಜೀವನ ನಾನೇ ನೋಡ್ಕೋಬೇಕು ತಾನೆ. ಹ್ಞೂ, ಇರೋ ಹೋಗ್ತಮ್ಮ ಎಷ್ಟ್ ಮಂತ ಮಾಡ್ತಾನೆ, ಎಷ್ಟಂತ ಮಾಡಿಸ್ಕೊಳ್ಳಿ ಅವನ್ ಕೈ ಹೋಗುವ. ಹ್ಞೂ, ಅವ್ನು ಹೆಂಗ್ ಮಾಡ್ತಾನೆ ಹೇಳು ಒಂಚೂರು. ಯವ್ವ ತಾಯಿ, ನಿನಗ್ ಮಾತಾಡಕ್ ಹಾಕಿಲ್ಲಕ್ಕವ. ಹಾ, ನಿನಗ್ ಮಾತಾಡೋದು ಒಂದೇ, ಸುಮ್ಮನೆ ಬಂಡೆ ಅಕ್ಕ ಕಲ್ ಇದು ತಲೆ ಚಟ್ಕೊಳ್ಳೋದು ಒಂದೇ. ಹಾ, ಹಂಗಾಗ್ಬಿಟ್ಟದೆ. ನಿನ್ಗೆ ಎಷ್ಟು ಹೇಳಿದ್ರು ಅದೇನೋ ಕೊಡೋನ್ ಮುಂದಕ್ಕಿಂದ್ರಿ ಬರ್ತಂಗ ಅಂತಾರಲ್ಲ, ಹಂಗಾಯ್ತು. ನೀನ್ ಹೇಳಿದ್ರು ಅರ್ಥ ಮಾಡ್ಕೊಳಕಿಲ್ಲ. ನೀನ್ ಹಣೆ ಬರ ಏನಾರು ಮಾಡ್ಕವ. ನಿಮ್ಮ ಅವ್ವ ಉಂಟು, ನೀನುಂಟು, ನಾವೇನಾರು ಮಧ್ಯೆ ಮಾತಾಡಕ್ ಬಂದೀವಿ ಅಂದ್ರೆ ನಾವೇ ಕೆಟ್ಟವ್ರಾಗ್ತೀವಿ. ಅಲ್ಲ ಕಣೆ ಲಕ್ಷ್ಮಿ, ಇವಳೇನು ಒಟ್ಟಗನ ತಿಂತಾಳ, ಸಗಣಿ ತಿಂತಾಳ? ಹಾ, ನನ್ ಮಗಳಾಗಿ ಇತ್ಕೊಂಡು ಹೆಂಗೆ ಬುದ್ಧಿ ಕಲಿಬೇಕು ಮಾಡ್ಬೇಕು. ನಾನೇನ್ ದುಡಿಯಕ್ ಹೋಗು ಅಂತೀನಿ, ಬೇಡ ಅಂತ ಅನ್ನಕ್ಕಿಲ್ಲ. ಬೇರೆ ಕಡೆ ಎಲ್ಲಾರು ಮದುವೆ ಮಾಡಿದ್ಮ್ಯಾಗ ಹೋಲಿ. ಹ್ಞೂ, ಇವಾಗ ಒಬ್ಬಾಕಿನೇ ಹೋದ್ರೆ ಮಂದಿ ಆಡ್ಕೊಂಡೋಗಿತ್ತಾರ. ನಾನು ಅವ್ರ ಮಗಳು, ಇವ್ರ ಮಗಳು, ಇನ್ ಮಂದಿ ಮಕ್ಳ ಬಗ್ಗೆ ನಾನು ಯಾಕೆ ಮಾತಾಡಕ್ ಹೋಲಿ? ಯಾರು ಹೋದ್ರು ಅಷ್ಟೇ, ಹೋನಿಲ್ಲ ಅಂದ್ರು ಅಷ್ಟೇ. ನಾನು ಒಬ್ಬಾಕಿ ಹೋಗಿದ್ರು ನಾ ಕಳಿಸ್ತಿದ್ದಿಲ್ಲ. ನೀನ್ ಹೇಳಿದ್ರು ಲಕ್ಷ್ಮಿ, ನಾ ಕಳಿಸ್ತಿದ್ದಿಲ್ಲ. ಹ್ಞೂ, ಯಾಕಂದ್ರೆ ಒಬ್ಬಾಕಿನ ಹೆಣ್ಮಗಳು ಹೋಗ್ಬಾರ್ದು. ಹ್ಞೂ, ಕಾಲೇಜ್ ಕಡ್ದಾರ ಅಂದ್ರೆ ನಮ್ಮನ್ನ ಆಡ್ಕಂತಾರೆ ಕಪ್ಪು. ಬೆಂಗಳೂರು ಬೀದಿಯಕ್ ಹೋಗಿ ಏನೇನ ಕಳ್ಳಾಟ ಆಡ್ತಾವಳೆ ಅವ್ರ ಮಕ್ಳು. ಹಾ ನೋಡು, ಇವಳು 25,000 ದುಡಿಲಿ, 20,000 ತಂದು ಕೊಟ್ಟು ನಾವೇನಾರು ಮನೆ ಪನೆ ಕಟ್ಟಿವಿ ಒಂದ್ ವರ್ಷದೊಳಗ, ಅಕಸ್ಮಾತ್ ಸೈಟು ಪೈಟು ತಕೊಳಕ ರೊಕ್ಕ ಹಾಕಿವಿ, ನಾವೊಂಚೂರು ದುಡ್ದು ಅಂದ್ರ ಮಂದಿ ನಮ್ಗೆ ಹಂಗೆ ಅನ್ನೋದು. ಹ್ಞೂ ನೋಡು, ಅವ್ರ ಮಗಳು ಅನಾಚಾರ ಕೆಲಸ ಮಾಡಿ ಮಾಡಿ ರೊಕ್ಕ ಕೊಡ್ತಾವಳೆ, ಅದಕ್ಕೆ ಇಲ್ಲಿ ಮನೆ ಕಟ್ಕೊಂತವ್ರೆ, ಹಂಗ ಹಿಂಗ ಅಂತಾರೆ. ಇವಳ ಕೈ ದುಡಿಸ್ಕೊ ತಿನ್ಬೇಕನೆ ನಾವು? ನಮ್ಗಂತ ಹಣ ಬರ ಬಂದೈತನೆ ಲಕ್ಷ್ಮಿ. ನನ್ ಮಗ ಇನ್ನ ಬತ್ಕೋನೆ ಕಂತಾಯಿ, ಸಾಕ್ತಾನ, ಸುಮ್ನಿರು. ಸರಿ ಬಿಡವಯ್ಯ, ನಿನ್ ಮಾತ್ ಮೇಲೆ ನಾನು ಹೋಗಕ್ಕಿಲ್ಲ. ನಾನು ಹೋಯ್ತೀನಿ ಹೋಗು ಸುಮ್ಮನೆ ತಗ. ನಮ್ಗೆ ಎಲ್ಲೂ ನೆಮ್ಮದಿ ಇಲ್ಲ. ಕಟ್ಕೊಳೋರು ನೆಮ್ಮದಿ ಕೊಡ್ತಾರ ಅಂದ್ರೆ ಅಲ್ಲೂ ನೆಮ್ಮದಿ ಕೊಡ್ಲಿಲ್ಲ. ಅದಕ್ಕೆ ಇರು, ಅಪ್ಪನ ಮನೆಯಾಕಾರು ಬಂದಿರುಮ ಅಂತಂದ್ರೆ ಇಲ್ಲವೇ ಬೇರೆ ಮದುವೆನಾರು ಆಯ್ತೀನಿ, ಡಿವೋರ್ಸ್ ತಗೋಬೇಕು ಡಿವೋರ್ಸ್ ತಗೋಬೇಕು ಅಂತ ಕುತ್ಕಂಡೆ. ಅವ್ನ್ ಕೊಡ್ಲಿಲ್ಲ. ಇವಾಗ ನೋಡಿದ್ರೆ ಅಯ್ಯೋ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ಇಲ್ಲಿ ಮದ್ವೆ ಆಗು ಅಲ್ಲಿ ಮದ್ವೆ ಆಗು, ನೀನ್ ಕೆಲ್ಸಕ್ಕೆ ಹೋಗ್ಬೇಡ ಬಿಡ್ಬೇಡ, ಹೆಣ್ಮಕ್ಳನ್ನ ಏನ್ ಕಟ್ಟಾಕುದ್ರಲ್ಲ ಉಟ್ಬಿಟ್ಟು ಇರಕಂತ ಇರ. ಏ ಜಯಮ್ಮ, ನನ್ನ ಮಗಳ ವಿಚಾರಕ್ಕ ಜಾಸ್ತಿ ಮಾತಾಡಕ್ ಬರ್ಬೇಡ ನೀನು. ನನ್ನ ಮಗಳು ಹಂಗ ಹಿಂಗ ಅಂತ ತಲೆಗೆ ತುಂಬಬೇಡ. ನನ್ನ ಮಗಳು ಇಲ್ಲೇ ಚೆನ್ನಾಗ್ ಅವಳೆ, ಬೇಸ್ ಅವಳೆ. ಅವಳಿಗೂ ಒಂದ್ ಜೀವನ ಅಂತ ಸಿಗ್ಲಿ. ನಿನ್ ಮಗಳು ನೀನ್ ಕಳ್ಸ್ಕ, ನಾನೇನ್ ಬೇಡ ಅನ್ನಕ್ಕಿಲ್ಲ. ನನ್ನ ಮಗಳು ನೀನ್ ಎಲ್ಲೂ ಕರಕ್ ಕುಡ್ದು ಹೇಳಕ್ ಕುಡ್ದು ನಿನ್ ಮಗಳಿಗೆ ಹೇಳ್ಕೊಂಬಿಡು ತನಗ. ಹಿಂಗೆಲ್ಲ ಮಾತಾಡ್ಬೇಡ ಬಿಡ್ಬೇಡ ಅಂತೇಳಿ ಪರಿಣಾಮ ಎಟ್ಕಿರಕಿಲ್ಲ. ಆಮ್ಯಾಗ ನೋಡು, ಮಾರಿ ಹಬ್ಬ ಕಾಣಿಸ್ಬಿಡ್ತೀನಿ.
ಅಯ್ಯೋ ಬುಡೆ ತಾಯಿ, ನಾನೇನು ಬರಕ್ಕಿಲ್ಲ. ಹ್ಞೂ, ಯಾಕೆ ಹಂಗಾಡ್ತಿ? ಹಾಂ, ಏನೋ ಮಾತಾಡಕ್ಕಂದ್ರೆ ತಲೆ ಮ್ಯಾಗ ಬಂದು ಕುಂದ್ರುತೀಯವ. ಹಾಂ, ಇರು, ಅವಳಿಗೂ ಒಂದು ಜೀವನ ಐತೆ. ರೂಪಿಸ್ತಾಳೇನೋ ಜಯಮ್ಮ ಇದು ಗುಂಡಮ್ಮ ಅಂದ್ರೆ ನನ್ನ ಮ್ಯಾಕ ಬತ್ತಾಳೆ ಈ ಜಯಮ್ಮನ ಮ್ಯಾಕೆ ರೇಗಕ್ಕ. ರೇಗವ ತಾಯಿ, ರೇಗಕ್ಕೆ ನಿನ್ಗೆ ಐತೆ ರೇಗು. ಹಾಂ, ಈ ಗುಂಡಕೈ ಮೊದಲು ಮಗಳು ಮೊದಲು ಓಡೋಬೇಕು ಬೆಂಗಳೂರಕ್ಕ. ಹ್ಞೂ, ಅಪ್ಪ ಅವ್ನು ಕಾಣ್ದಂಗೆ ರಾತ್ರೋ ರಾತ್ರಿ ಓಡಬೇಕು, ಹಂಗ ತಲೆಗೆ ತುಂಬ್ತೀನಿ ಮಾತ್ರ ಬಿಡಕ್ಕಿಲ್ಲ. ಮಾಡಲಿ ಮಾಡಲಿ, ಅದೇನು ಮಾಡ್ತಾಳೆ.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಗಂಡ ಮುಟ್ಟಿ ಬಂದಿರೋ ಹೆಣ್ಮಕ್ಳು ಮನೆಯಾಗ ಕುಂತಿರ್ಬೇಕು ಅಪ್ಪ ಅವನ ಜೊತೆಕ, ಇಲ್ಲ ಬೇರೆ ಕಡೆ ಮದುವೆ ಮಾಡ್ಕೊಡ್ತೀವಿ, ಕಾಯ್ಕೊಂಡು ಕುತ್ಕೋಬೇಕು. ಅದನ್ ಬಿಟ್ಟು ಒಬ್ಬಾಕಿನೇ ಬೆಂಗಳೂರು ಬೀದಿಯಾಕ ಹೋಯ್ತೀನಿ ಮಾಡ್ತೀನಿ, ಈಗೆಲ್ಲ ಎಲ್ಲಂದ್ರಲ್ಲಿ ಅವು ಇವು ಅತ್ಯಾಚಾರಗಳು ಅವು ಇವು ನಡೀತಾನೆ ಇವೆ. ಅಂತವೆಲ್ಲ ಏನಾರು ನಮ್ಮ ಮಕ್ಳ ಮೇಲೆ ಆಗಿ ಆ ಟಿವಿನಾಗ ಅದ್ರಾಗ ಇದ್ರಾಗ ಬಂದ್ರೆ ನಮ್ಮ ನಾಚಿಕೆ ಮಾನ ಮರ್ಯಾದೆ ಯಾವ್ದಕ್ಕಾಗಬೇಕವ? ನಾವು ನಮ್ಮ ಮಗಳನ್ನ ಪ್ರೀತಿಯಿಂದ ಕಳಿಸ್ಲಿ ಕಳಿಸ್ತೇವೆ ಹೋಲಿ, ಯಾಕೆ ಬೇಕು? ಬೆಂಗಳೂರು ಬೀದಿಯಾಕ ಒಬ್ಬಾಕಿನೇ ಕಳ್ಸೋಕೆ ಬಾಯಿ ಉಡ್ತಾವಪ್ಪ. ಅಲ್ಲಿ ಕೆಲಸ ಸಿಕ್ತು ಇಲ್ಲಿ ಕೆಲಸ ಸಿಕ್ತು ಅಂದ್ಬಿಟ್ಟು ಒಬ್ಬೊಬ್ರನ್ನೇ ಕರ್ಸ್ಕೊಂಬಿಡೋದು. ಏನೇನ್ ಮಾಡ್ತಾವೋ ಏನೇನ್ ಬಿಡ್ತಾವೋ ಒಂದು ಗೊತ್ತಾಗಕ್ಕಿಲ್ಲ. ಈಗಿನ ಕಾಲ ನಡೀತಿರೋದೇ ಹಂಗೈತಿ. ಅಲ್ಲಿ ಇಲ್ಲಿ ಮಾರ್ಬಿಟ್ರು ನಮ್ಮ ಮಕ್ಳನ್ನ ಅಂದ್ರೆ ಏನಪ್ಪ ಮಾಡೋದು? ಅದಕ್ಕೆ ನನ್ನ ಮಗಳಿಗೆ ಅದು ಬುಸ್ತಲ್ಲಿ ಇಡಕ್ಕೆ ಹೇಳ್ತಾವನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.